ಚಳ್ಳಕೆರೆ ಹೈವೇ ಇದು. SH ಇತ್ತು, ಈಗ NH highway ಮಾಡಿದ್ದಾರೆ. ಶಿವಮೊಗ್ಗದಿಂದ ಕುಮಟಾ, ಶಿವಮೊಗ್ಗದ ಕುಮಟಾಯಿಂದ ಕೊಡಮಡುಗು ಅಂತ ಬರುತ್ತೆ ಪಾವಗಡದ ಆ ಕಡೆ, ಅಲ್ಲಿವರೆಗೂ SH ಹೈವೇನ NH ಮಾಡಿದ್ದಾರೆ. ಈಗ ಇದು ಹೈವೇ ಆಗ್ತಿದೆ. ಚಳ್ಳಕೆರೆಗೆ ಇಲ್ಲಿಂದ 20 ಕಿಲೋಮೀಟರ್ ಆಗುತ್ತೆ ಕರೆಕ್ಟಾಗಿ. ಈ ಹೈವೇ ಅಟ್ಯಾಚೇ 3 ಎಕರೆ ಜಮೀನು, pure red soil, highway attach ಇದೆ, ರೆಡ್ ಸಾಯಿಲ್. ನೀವು ಕಮರ್ಷಿಯಲ್ ಆಗು ಬಳಸ್ಕೋಬೋದು, ಅಗ್ರಿಕಲ್ಚರ್ ಆಗಿ ಬಳಸ್ಕೋಬೋದು. ಏನಾದರೂ ಗೋಡನ್ನು, ಫ್ಯಾಕ್ಟ್ರಿ, ಸ್ಕೂಲು, ಎನಿ ಒನ್ ಏನು ಬೇಕಾದರೂ ಮಾಡ್ಬೋದು. ಅದೇ ಮೇನ್ ರೋಡು. ಇಲ್ಲಿ ವಾಟರ್ ಸೋರ್ಸು ವೆರಿ ರಿಚ್ ಇದೆ. ಇಲ್ಲಿಂದ ಒಂದೇ ಕಿಲೋಮೀಟ್ರಲ್ಲಿ ವೇದಾವತಿ ನದಿ ಇದೆ. ಕಮರ್ಷಿಯಲ್ ಮಾಡ್ಕೊಳ್ಳೋಕೆ ಮಾತ್ರ ಅದ್ಭುತವಾಗಿದೆ. 3 ಎಕರೆ ಇದೆ ಜಮೀನು. ಒಳ್ಳೆ ನೆಗೋಷಿಯಬಲ್ ರೇಟಲ್ಲಿ ಆಗುತ್ತೆ. ಕುತ್ಕೊಂಡ್ರೆ ಹೆಚ್ಚು ಕಡಿಮೆ ಆಗುತ್ತೆ. ರೆಡ್ ಸಾಯಿಲ್ ನೋಡಿ, ಮಣ್ಣು ನೋಡ್ರಿ ಯಾವ ಥರ ಇದೆ. ಹೈವೇ ಅಟ್ಯಾಚ್ ಬರುತ್ತೆ. ಇನ್ನು 2ರಿಂದ 3 ವರ್ಷದೊಳಗಡೆನೆ ಅದು ಹೈವೇ ಆಗುತ್ತೆ. ಚಳ್ಳಕೆರೆಗೆ ಇಲ್ಲಿಂದ ಕರೆಕ್ಟಾಗಿ 20 ಕಿಲೋಮೀಟ್ರ್ ನೋಡಿ. 3 ಎಕರೆ ಅಣ್ಣ ತಮ್ಮಂದ್ರದ್ದು ಇದು, ಎರಡು ಸೇರ್ಕೊಡ್ತಾರೆ. ಇದೊಂದು ಭಾಗ, ಇಲ್ಲಿ ಗ್ರೀನ್ ಹುಲ್ಲಿದೆಯಲ್ಲ, ಇದು ಒಂದು ಭಾಗ. ಒಂದೂವರೆ ಒಂದೂವರೆ ಎರಡು ಪೀಸ್ ಇದು. ಅದ್ಭುತವಾಗಿದೆ ಜಮೀನು ಮಾತ್ರ, ಒಳ್ಳೆ ಲೊಕೇಶನಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಪ್ಯೂರ್ ರೆಡ್ ಸಾಯಿಲ್, ಎರಡು ಪಾಣಿ ಬರುತ್ತೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ ಮಾತ್ರ. ನೀವು ಅಗ್ರಿಕಲ್ಚರ್ ಮಾಡ್ತೀರಾ, ಕಮರ್ಷಿಯಲ್ ಮಾಡ್ಕೊಳ್ತೀರಾ, ಏನಾದರೂ ಗೋಡನ್ನು, ಎನಿ ಒನ್ ನೀವೇನು ಬೇಕಾದ್ರೂ ಮಾಡ್ಕೋಬೋದು. ಹೈವೇ ಆದಮೇಲೆ ಇಲ್ಲಿ 65-70 ಲಕ್ಷ ಅಂದರೂ ಲ್ಯಾಂಡ್ ಸಿಗೋದಿಲ್ಲ. ಯಾರಾದರೂ ಇನ್ವೆಸ್ಟ್ ಮಾಡೋರು ಫ್ಯೂಚರಲ್ಲಿ ಏನಾದರೂ ನಾವು ಮಾಡ್ಕೋಬೇಕು ಅಂದರೆ ಇಲ್ಲಿ ಖಂಡಿತ 100% ಮಾಡ್ಬೋದು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. Thank you.